ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel S B H Shabdakosha. ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾಯಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ ಆಲ್ the best ಅಂತ ಹೇಳ್ತಾ ಇವತ್ತು ಅಕ್ಷರಗಳ ಉಗಮದ ಮೂಲಸ್ಥಾನದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಕ್ಲಾಸು ಶುರು ಮಾಡೋಣ. ಅಕ್ಷರಗಳ ಉಗಮದ ಮೂಲಸ್ಥಾನ ಕಂಠ್ಯಾಕ್ಷರಗಳು. ಅದರಲ್ಲಿ ಮೊದಲನೇದು ಬಂದು ಕಂಠ್ಯಾಕ್ಷರಗಳು. ಅಂದರೆ ಕುತ್ತಿಗೆಯ ಸಹಾಯದಿಂದ, ಕುತ್ತಿಗೆ ಅಥವಾ ಕೊರಳು ಅಂತ ಏನು ಹೇಳ್ತೀವಿ, ನಮ್ಮದು ಕುತ್ತಿಗೆ ಅಥವಾ ಕೊರಳು ಅಂತ ಹೇಳ್ತೀವಲ್ಲ, ಅದರ ಸಹಾಯದಿಂದ ಉಚ್ಚಾರವಾಗುವಂತಹ ಅಕ್ಷರಗಳನ್ನ ನಾವು ಕಂಠ್ಯಾಕ್ಷರಗಳು ಅಂತ ಕರಿತೀವಿ. ಈ ಕುತ್ತಿಗೆ ಭಾಗದಿಂದ ನಾವು ಏನೇ ಉಚ್ಚಾರಣೆ ಮಾಡಿದಾಗ ಕುತ್ತಿಗೆ ಭಾಗದಲ್ಲಿ ಸೆನ್ಸ್ ಆಗುತ್ತೆ, ಕುತ್ತಿಗೆ ಭಾಗದ ಸಹಾಯದಿಂದ ಉಚ್ಚಾರಣೆ ಮಾಡ್ತೀವಿ, ಅದನ್ನು ನಾವು ಕಂಠ್ಯಾಕ್ಷರಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಯಾವ್ದ್ಯಾವುದು ಅಂದರೆ ಸ್ವರಾಕ್ಷರಗಳಲ್ಲಿ ಅ, ಆ ಪ್ಲಸ್ ಕಾವರ್ಗ, ಕ ಖ ಗ ಖ ಬರುತ್ತೆ ಕಾವರ್ಗದಲ್ಲಿ, ಪ್ಲಸ್ ಹ ಅವರ್ಗದಲ್ಲಿ ಹ ಬರುತ್ತೆ, ಮತ್ತು ವಿಸರ್ಗಾಕ್ಷರ ಬರುತ್ತೆ, ವಿಸರ್ಗ. ಇದಿಷ್ಟನ್ನು ನಾವು ಕಂಠ್ಯಾಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ನೆಕ್ಸ್ಟು ತಾಲವ್ಯಾಕ್ಷರಗಳು. ದವಡೆ ಮತ್ತು ನಾಲಿಗೆಯ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನ ನಾವು ತಾಲವ್ಯ ಅಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ದವಡೆ ಮತ್ತು ನಾಲಿಗೆಯ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನ ನಾವು ತಾಲವ್ಯ ಅಕ್ಷರಗಳು ಅಂತ ಹೇಳ್ತೀವಿ. ಈ ನಮ್ಮ ಹಲ್ಲಿನ ದವಡೆ ಏನಿದೆ ಅದರ ಸಹಾಯದಿಂದ ಉಚ್ಚಾರಣೆ ಆಗುವಂಥ ಅಕ್ಷರಗಳಿವು. ನೋಡಿ ಯಾವ್ದ್ಯಾವುದು ಅಂತ. ಇ, ಈ ಪ್ಲಸ್ ಚ ವರ್ಗ, ಚ ಚ ಜ ಝ ಪ್ಲಸ್ ಅವರ್ಗೀಯ ವ್ಯಂಜನ ಯ ಶ. ಇದಿಷ್ಟನ್ನು ನಾವು ತಾಲವ್ಯ ಅಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ನೋಡಿ, ಪ್ರನೌನ್ಸ್ ಮಾಡುವಾಗ ದವಡೆ ಮತ್ತು ನಾಲಿಗೆಯ ಸಹಾಯವನ್ನು ತೆಗೆದುಕೊಳ್ತಾ ಇದ್ದೇವೆ. ನೋಡಿ, ಇ, ಈ ದವಡೆ ಮತ್ತು ನಾಲಿಗೆಯ ಸಹಾಯ ಬರುತ್ತೆ, ಚ ವರ್ಗ ಚ ಚ ಜ ಛ ಮತ್ತು ಯ ಶ. ನೆಕ್ಸ್ಟು ಮೂರ್ಧನ್ಯ ಅಕ್ಷರಗಳು ಅಂದರೆ ನಾಲಿಗೆಯ ಮೇಲಿನ ಅಂಗಳಿಗೆ ಟಚ್ ಆಗುತ್ತೆ. ನಾ ನಮ್ಮ ನಾಲಿಗೆ ಇದೆಯಲ್ಲ ಅದ್ರ ಮೇಲ್ಗಡೆ ಅಂಗಳಿಗೆ ಟಚ್ ಆಗುತ್ತೆ. ಟಚ್ ಆದಾಗ ಮತ್ತು ಶಿರಸ್ಸನ್ನೇ ನಾವು ಶಿರಸ್ಸಿನಿಂದ ಉಚ್ಚರಿಸ್ತೀವಿ, ಅದನ್ನು ನಾವು ಮೂರ್ಧನ್ಯ ಅಂತ ಕರಿತೀವಿ. ಶಿರಸ್ಸು ಏನು ಶಿರಸ್ಸಿದೆ ಅದನ್ನೇ ನಾವು ಮೂರ್ಧನ್ಯ ಅಂತ ಹೇಳಿ ಹೇಳ್ತೀವಿ. ನಾ ಅಂಗಳು ಮತ್ತು ಶಿರಸ್ಸು ಟಚ್ ಆಗೋದನ್ನು ಮೂರ್ಧನ್ಯ ಅಕ್ಷರ ಅಂತೀವಿ. ನೋಡಿ ಯಾವ್ದ್ಯಾವುದು ಅಂತ. ರು ನೋಡಿ, ನಾ ಅದ ನಾಲಿಗೆಯ ಮೇಲಿನ ಅಂಗಳಿಗೆ ಟಚ್ ಆಗ್ತಿದೆ ನೋಡಿ. ರು ಪ್ಲಸ್ ಟ ವರ್ಗ, ಟ ಟ ಡ ಡ ಞ, ಟ ಟ ಡ ಡ ಣ ಮತ್ತು ರು ಶ್. ಇದಿಷ್ಟು ನಾಲಿಗೆಯ ಮೇಲಿನ ಅಂಗಳಿಗೆ ಟಚ್ ಆಗುತ್ತೆ. ಇದನ್ನು ನಾವು ಮೂರ್ಧನ್ಯ ಅಕ್ಷರ ಅಂತ ಹೇಳ್ತೀವಿ. ಮತ್ತು ಶಿರಸ್ಸನ್ನು ಸಹ ಇದಕ್ಕೆ ಉಪಯೋಗಿಸ್ತೀವಿ. ಉಚ್ಚರಿಸುವಾಗ ಶಿರಸ್ಸಿನ ಸಹಾಯವನ್ನು ಸಹ ತೆಗೆದುಕೊಳ್ತಾ ಇದ್ದೇವೆ. ಇದನ್ನು ನಾವು ಮೂರ್ಧನ್ಯ ಅಕ್ಷರಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಬನ್ನಿ ದಂತ್ಯ ಅಕ್ಷರಗಳು. ದಂತ್ಯ ಅಕ್ಷರಗಳು ಅಂದರೆ ನಾಲಿಗೆಯ ತುದಿ, ಈ ನಮ್ಮ ನಾಲಿಗೆಯ ತುದಿ ಏನಿದೆ ಅದು ಮೇಲ್ಗಡೆಯ ಹಲ್ಲಿನ ಹಿಂಬದಿಗೆ ಹೊಡೆಯುತ್ತೆ.
ದಂತ್ಯಾಕ್ಷರಗಳು. ನಾಲಿಗೆ, ನಮ್ಮ ನಾಲಿಗೆ ತುದಿ ಇದೆಯಲ್ಲ, ಅದು ಮೇಲ್ಗಡೆ ಅಲ್ಲಿ ಹಿಂಬದಿಗೆ ಹೊಡೆಯುತ್ತೆ. ಅದನ್ನು ನಾವು ಹಲ್ಲುಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನ ನಾವು ದಂತ್ಯಾಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ಈ ನಮ್ಮ ಹಲ್ಲುಗಳ ಸಹಾಯ ತಗೊಳ್ಳುತ್ತೆ ಅದು. ನೋಡಿ ಯಾವ್ದ್ಯಾವುದು ಅಂತ. ತ ವರ್ಗ, ತ ಥ ದ ಧ ನ, ಇದು ತ ತ ತ ದ ನ, ತ ವರ್ಗ ಪ್ಲಸ್ ಅವರ್ಗ ವ್ಯಂಜನದಲ್ಲಿ ಲ ಸ, ಇದು ದಂತ್ಯಾಕ್ಷರಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದರೆ ಓಷ್ಟ್ಯಾಕ್ಷರಗಳು. ತುಟಿಗಳ ಸಹಾಯದಿಂದ ಉಚ್ಚಾರವಾಗುವಂತಹ ಅಕ್ಷರಗಳನ್ನ ನಾವು ಓಷ್ಟ್ಯಾಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ಈ ಅಕ್ಷರಗಳನ್ನ ಉಚ್ಚಾರಣೆ ಮಾಡುವಾಗ ತುಟಿಯ ಸಹಾಯವನ್ನು ತೆಗೆದುಕೊಳ್ತೀವಿ. ಅದು ಯಾವ್ದ್ಯಾವುದು ಅಂತ ಹೇಳಿದ್ರೆ ಉ ಊ, ನೋಡಿ ತುಟಿಗಳ ಸಹಾಯ ತೆಗೆದುಕೊಳ್ತಾ ಇದ್ದೀವಿ. ಉ ಊ ಪ್ಲಸ್ ಪ ವರ್ಗ, ಪ ಪ ಬ ಬ, ಇದಿಷ್ಟು ಸಹ ನಾವು ಓಷ್ಟ್ಯಾಕ್ಷರಗಳು ಅಂತ ಕರಿತೀವಿ. ಏಕೆಂದರೆ ತುಟಿಗಳ ಸಹಾಯವನ್ನು ತೆಗೆದುಕೊಳ್ತಾ ಇದ್ದೀವಿ, ಹಾಗಾಗಿ ಇದನ್ನು ನಾವು ಓಷ್ಟ್ಯಾಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ಇದಿಷ್ಟು ಒಂದು ಉಗಮ ಸ್ಥಾನನ ಹೇಳುವುದು ಅಕ್ಷರಗಳಾದರೆ, ನೆಕ್ಸ್ಟ್ ಬನ್ನಿ ಎರಡೆರಡು ಸೇರಿಕೊಂಡು ಉಗಮ ಆಗುವಂತಹದನ್ನ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟು ಯಾವ್ದ್ಯಾವುದು ಅಂದರೆ ಕಂಠ ಪ್ಲಸ್ ತಾಲವ್ಯ, ಎರಡೆರಡು ಸೇರಿಕೊಂಡು ಉಗಮ ಆಗುತ್ತೆ ಇವು. ನೋಡಿ ಕಂಠ ಮತ್ತು ತಾಲವ್ಯ, ಕೊರಳು ಮತ್ತು ದವಡೆಯ ಸಹಾಯದಿಂದ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳನ್ನ ನಾವು ಕಂಠ ತಾಲವ್ಯ ಅಂತ ಹೇಳಿ ಹೇಳ್ತೀವಿ. ಕಂಠ ಮತ್ತು ತಾಲವ್ಯ ಸೇರಿ ಅದನ್ನು ಕಂಠ ತಾಲವ್ಯ ಅಂತ ಹೇಳ್ತೀವಿ. ನೋಡಿ ಕೊರಳು ಮತ್ತು ದವಡೆಯ ಸಹಾಯದಿಂದ ಉಚ್ಚಾರಣೆ ಮಾಡ್ತೀವಿ ಇದನ್ನು. ಯಾವ್ದ್ಯಾವುದು ಅಂದರೆ ಎ ಎ ಐ, ಇದನ್ನು ಉಚ್ಚಾರಣೆ ಮಾಡುವಾಗ ಕೊರಳು ಮತ್ತು ದವಡೆ ಎರಡರ ಸಹಾಯವನ್ನು ತೆಗೆದುಕೊಳ್ತಾ ಇದ್ದೀವಿ. ಇದನ್ನು ನಾವು ಕಂಠ ತಾಲವ್ಯ ಅಂತ ಹೇಳಿ ಹೇಳ್ತೀವಿ. ನೆಕ್ಸ್ಟ್ ಬನ್ನಿ ಕಂಠೋಷ್ಟ್ಯ, ಕಂಠ ಪ್ಲಸ್ ಓಷ್ಟ್ಯ, ಇದನ್ನು ಕಂಠೋಷ್ಟ್ಯ ಅಂತ ಹೇಳ್ತೀವಿ. ಕಂಠ ಅಂದರೆ ಕೊರಳು, ಓಷ್ಟ್ಯ ಅಂದರೆ ತುಟಿ. ಕೊರಳು ಮತ್ತು ತುಟಿಯ ಸಹಾಯದಿಂದ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳನ್ನ ನಾವು ಕಂಠೋಷ್ಟ್ಯ ಅಂತ ಹೇಳಿ ಹೇಳ್ತೀವಿ. ಯಾವ್ದ್ಯಾವುದು ಅಂದರೆ ಒ ಓ ಔ, ಇದು ಕಂಠೋಷ್ಟ್ಯ ಅಕ್ಷರಗಳು. ನೆಕ್ಸ್ಟು ದಂತ ಪ್ಲಸ್ ಓಷ್ಟ್ಯ, ದಂತೋಷ್ಟ್ಯ. ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಉಚ್ಚಾರವಾಗುವಂತಹ ಅಕ್ಷರಗಳನ್ನ ನಾವು ದಂತಓಷ್ಟ್ಯ ಅಂತ ಹೇಳಿ ಹೇಳ್ತೀವಿ. ಯಾವ್ದ್ಯಾವುದು ಅಂದರೆ ಉ ಅಕ್ಷರ, ಇದು ದಂತ ಮತ್ತು ತುಟಿ ಎರಡೂ ಅಕ್ಷರಗಳ ಸಹಾಯದಿಂದ ಉಚ್ಚಾರಣೆ ಆಗುತ್ತೆ. ನೆಕ್ಸ್ಟ್ ಬನ್ನಿ ಕಂಠನಾಸಿಕ. ಕೊರಳು ಮತ್ತು ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳನ್ನ ನಾವು ಕಂಠನಾಸಿಕ ಅಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ಈ ಕಂಠ ಪ್ಲಸ್ ನಾಸಿಕ ಇಲ್ಲೇ ಇದೆ ನೋಡಿ, ಕೊರಳು ಮತ್ತು ನಾಸಿಕ ಅಂದರೆ ಮೂಗು. ಕೊರಳು ಮತ್ತು ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತೀವಿ. ಯಾವ್ದು ಅಂದರೆ ಅಮ್. ನೋಡಿ ಅಮ್, ಕೊರಳು ಕೊರಳು ಮತ್ತು ಮೂಗು ಎರಡರ ಸಹಾಯನೂ ತೆಗೆದುಕೊಳ್ತಾ ಇದ್ದೀವಿ. ನೆಕ್ಸ್ಟು ಅನುನಾಸಿಕ, ಮೂಗು, ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡ್ತೀವಿ ನಾವು. ಅನುನಾಸಿಕ ಅಂದರೆ ಏನು? ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳನ್ನ ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ಯಾವ್ದ್ಯಾವುದು ಅಂದರೆ ನ್ಯ, ನ್ಯ, ನ, ನ, ಮ, ಇದನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳಿ ಹೇಳ್ತೀವಿ.
ಈ ರೀತಿಯಲ್ಲಿ ನಾವು ಅಕ್ಷರಗಳ ಉಗಮದ ಮೂಲ ಸ್ಥಾನನ ವಿಂಗಡಿಸಿದ್ದೀವಿ. ಇದಿಷ್ಟನ್ನು ನಾವು ವರ್ಣೋತ್ಪತ್ತಿ ಅಂತಲೂ ಕರಿತೀವಿ. ಅಂದರೆ ಅಕ್ಷರಗಳು ಹುಟ್ಟುವ ಸ್ಥಳ. ವರ್ಣೋತ್ಪತ್ತಿ ಅಂದರೆ ಇನ್ನೇನಿಲ್ಲ, ಅಕ್ಷರಗಳು ಹುಟ್ಟುವ ಸ್ಥಳವನ್ನೇ ನಾವು ವರ್ಣೋತ್ಪತ್ತಿ ಅಂತ ಹೇಳಿ ಹೇಳ್ತೀವಿ. ಬನ್ನಿ, ಇದನ್ನು ನೆನ್ಪಿಟ್ಕೊಳ್ಳೋಕ್ಕೆ ನಿಮಗೆ ಒಂದು ಈಸಿ ಶಾರ್ಟ್ ಮೆಥಡ್ ಹೇಳ್ಕೊಡ್ತೀನಿ. K T M D O, K T M D O ಅಂತ ಹೇಳಿ ನೆನ್ಪಿಟ್ಕೊಳ್ಳಿ. ಹೇಗೆ ಅಂತ ನಿಮ್ಗೆ ಅನ್ನಿಸ್ಬೋದು, ಹೇಳ್ತೀನಿ ನೋಡಿ. ಕೆ ಅಂದರೆ ಏನಿಲ್ಲ, ಕಂಠ್ಯ ಅಕ್ಷರಗಳು. ಟಿ ಅಂದರೆ ತಾಲವ್ಯ ಅಕ್ಷರಗಳು, ಎಂ ಅಂದರೆ ಮೂರ್ಧನ್ಯ ಅಕ್ಷರಗಳು, ಡಿ ಅಂದರೆ ದಂತ್ಯ ಅಕ್ಷರಗಳು, ಓ ಅಂದರೆ ಓಷ್ಟ್ಯ ಅಕ್ಷರಗಳು ಅಂತ. ಇದನ್ನು ಹೇಗೆ ನೆನ್ಪಿಟ್ಕೊಳ್ಳೋದು ಅಂದರೆ ಕಂಠ್ಯ ಅಕ್ಷರಗಳು ಯಾವ್ದ್ಯಾವುದು ಅಂದರೆ ಅ, ಆ ಮತ್ತು ಕವರ್ಗ, ಕವರ್ಗ. ಮತ್ತು ತಾಲವ್ಯ ಅಕ್ಷರಗಳು ಯಾವುದು ಅಂದರೆ ಇ, ಈ ಮತ್ತು ಚವರ್ಗ. ಮೂರ್ಧನ್ಯ ಅಕ್ಷರಗಳು ಯಾವ್ದ್ಯಾವುದು ಅಂದರೆ ಟವರ್ಗ. ಮತ್ತು ದಂತ್ಯ ಅಕ್ಷರಗಳು ಯಾವ್ದ್ಯಾವುದು ಅಂದರೆ ಟವರ್ಗ. ಮತ್ತು ಓಷ್ಟ್ಯ ಅಕ್ಷರಗಳು ಯಾವ್ದ್ಯಾವುದು ಅಂದರೆ ಉ, ಉ ಮತ್ತು ಪಾವರ್ಗ. ಇದು ನೋಡಿ, ಕ ಚ ಟ ತ ಪ, K T M D O ಅಂತ ನೆನ್ಪಿಟ್ಕೊಂಡ್ರೆ ಕ ಚ ಟ ತ ಪ ಈಸಿಯಾಗಿ ನೆನ್ಪಿಟ್ಕೋಬೋದು. ಕಂಠ್ಯಾಕ್ಷರಗಳು ಯಾವ್ದ್ಯಾವುದು, ತಾಲವ್ಯ ಅಕ್ಷರಗಳು, ಮೂರ್ಧನ್ಯ, ದಂತ್ಯ, ಓಷ್ಟ್ಯ ಅಕ್ಷರಗಳನ್ನ ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ಈ ರೀತಿ ಒಂದು ಶಾರ್ಟ್ ಮೆಥಡ್ಗಳನ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಇದಾದಮೇಲೆ ಗುಣಿತಾಕ್ಷರಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಗುಣಿತಾಕ್ಷರಗಳು. ಗುಣಿತಾಕ್ಷರ ಅಂದರೆ ಏನು ಅಂದರೆ ನಾವು ಏನನ್ನ ಕಾಗುಣಿತ ಅಂತ ಕರಿತೀವಲ್ಲ ಅದೇ ಗುಣಿತಾಕ್ಷರಗಳು. ಗುಣಿತಾಕ್ಷರಗಳು ಒಂದು ವ್ಯಂಜನಕ್ಕೆ ಒಂದು ವ್ಯಂಜನಕ್ಕೆ ಒಂದು ಸ್ವರ ಅಕ್ಷರ ಸೇರಿದರೆ ಅದನ್ನು ಗುಣಿತಾಕ್ಷರ ಅಂತ ಕರಿತೀವಿ. ನೋಡಿ, ಒಂದು ವ್ಯಂಜನಕ್ಕೆ ಒಂದು ಸ್ವರ ಅಕ್ಷರ ಸೇರಿ ಆಗೋದನ್ನು ನಾವು ಗುಣಿತಾಕ್ಷರ ಅಂತ ಕರಿತೀವಿ. ಎಕ್ಸಾಂಪಲ್ ನೋಡಿ, ಕ ಪ್ಲಸ್ ಅ is equal to ಕ. ಇದೇನದು ಕು ಪ್ಲಸ್ ಅ is equal to ಕ, ಇದು ಒಂದು ಗುಣಿತಾಕ್ಷರ. ಇನ್ನೊಂದು ನೋಡಿ, ಪು ಪ್ಲಸ್ ಇ ಬಂದರೆ ಇದು ಪಿ ಆಗುತ್ತೆ, ಇದು ಒಂದು ಗುಣಿತಾಕ್ಷರ. ಲು ಲು ಪ್ಲಸ್ ಉ ಸೇರಿದ್ರೆ ಲು ಆಗುತ್ತೆ, ಇದನ್ನು ನಾವು ಗುಣಿತಾಕ್ಷರ ಅಂತ ಕೇ ಹೇಳ್ತೀವಿ. ನೋಡಿ, ಮತ್ತೊಮ್ಮೆ ಹೇಳ್ತೀನಿ, ಗುಣಿತಾಕ್ಷರ ಎಂದರೆ ಒಂದು ವ್ಯಂಜನಕ್ಕೆ ಒಂದು ಸ್ವರ ಅಕ್ಷರ ಸೇರಿದರೆ ಇದನ್ನು ನಾವು ಗುಣಿತಾಕ್ಷರ ಅಂತ ಹೇಳಿ ಹೇಳ್ತೀವಿ. ನೆಕ್ಸ್ಟ್ ಹಾಗೆ ಬಂದರೆ ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಅಥವಾ ದಡ್ಡಕ್ಕರ ಅಥವಾ ಒತ್ತಕ್ಷರ ಅಥವಾ ದಿ ದ್ವಿತ್ವಾಕ್ಷರ ಅಂತಲೂ ಕರಿತೀವಿ ಇದನ್ನು. ಎಕ್ಸಾಮ್ಗಳಲ್ಲಿ ಕೇ ಯಾವುದು ಇದರಲ್ಲಿ ಯಾವುದನ್ನು ಕೇಳಿದ್ರು ಎರಡು ಎಲ್ಲ ಅದ್ರದ್ದು ಅರ್ಥನೂ ಒಂದೇ, ನೆನ್ಪಿಟ್ಕೊಳ್ಳಿ. ಸಂಯುಕ್ತಾಕ್ಷರ, ದಡ್ಡಕ್ಕರ, ಒತ್ತಕ್ಷರ, ದ್ವಿತ್ವಾಕ್ಷರ ಅಂತ ಏನೇ ಹೇಳಿದ್ರು ಎಲ್ಲ ಒಂದೇ.
ಇದ್ರ ಮೀನಿಂಗ್ ಬಂದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಸ್ವರ ಸೇರಿದರೆ ಅದನ್ನು ನಾವು ದ್ವಿತ್ವಾಕ್ಷರ ಅಂತ ಕರಿತೀವಿ. ಎರಡು ಅಥವಾ ನೋಡಿ ಎರಡು ವ್ಯಂಜನ, ಎರಡು ವ್ಯಂಜನಕ್ಕೆ ಅಥವಾ ಎರಡಕ್ಕಿಂತ ಹೆಚ್ಚಿನ ವ್ಯಂಜನಕ್ಕೆ ಒಂದು ಸ್ವರ ಅಕ್ಷರ ಸೇರಿದರೆ ಅದನ್ನು ನಾವು ದ್ವಿತ್ವಾಕ್ಷರ, ಒತ್ತಕ್ಷರ, ದಡ್ಡಕ್ಷರ ಅಂತ ಹೇಳಿ ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಸ್ವರಾಕ್ಷರಗಳು ಒಂದೇ ಸೇರಬೇಕು ಅಂತೇನಿಲ್ಲ, ಸ್ವರಾಕ್ಷರ ಸ್ವರಾಕ್ಷರಗಳು ಸೇರಿದರೆ ಅದನ್ನು ನಾವು ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಉದಾಹರಣೆ ನೋಡಿ, ಕ ಪ್ಲಸ್ ಕ ಪ್ಲಸ್ ಅ ಸೇರಿದ್ರೆ ಕ ಆಗುತ್ತೆ, ಕಾಗೆ ಕಾವತ್ತು ಕ ಆಗುತ್ತೆ. ಹಾಗೆ ತ ಪ್ಲಸ್ ತ ಪ್ಲಸ್ ಅ ಸೇರಿದರೆ ತ ಆಗುತ್ತೆ. ಹೀಗೆ ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಇ ಸೇರಿದ್ರೆ ಸ್ತ್ರೀ ಆಗುತ್ತೆ. ಇನ್ನೊಂದು ಎಕ್ಸಾಂಪಲ್ ನೋಡಿ, ತ ಪ್ಲಸ್ ರ ಪ್ಲಸ್ ಉ ಸೇರಿದರೆ ತ್ರು ಆಗುತ್ತೆ. ಇದು ಬಂದು ಸಂಯುಕ್ತಾಕ್ಷರ ಅಥವಾ ದಡ್ಡಕ್ಕರ, ಒತ್ತಕ್ಷರ, ದ್ವಿತ್ವಾಕ್ಷರ ಅಂತಲೂ ಹೇಳ್ತೀವಿ. ಈ ಸಂಯುಕ್ತಾಕ್ಷರದಲ್ಲಿ ಎರಡು ವಿಧ ಬರುತ್ತೆ, ಎರಡು ವಿಧ ಇದೆ. ಈ ಸಂಯುಕ್ತಾಕ್ಷರದಲ್ಲಿ ಎರಡು ವಿಧ ಎರಡು ವಿಧ ಒಂದು ಬಂದು ಸಜಾತಿ ಒತ್ತಕ್ಷರ, ಸಜಾತಿ ಸಜಾತಿ ಒತ್ತಕ್ಷರ. ಇನ್ನೊಂದು ಬಂದು ಇಲ್ಲೇ ಬರ್ಕೊತೀನಿ ನೋಡಿ, ವಿಜಾತಿ ಒತ್ತಕ್ಷರ. ಸಜಾತಿ ಒತ್ತಕ್ಷರ ಅಂದರೆ ಏನು ಅಂದರೆ ಒಂದೇ ಜಾತಿಯ ವ್ಯಂಜನಗಳಿಗೆ ಸ್ವರಾಕ್ಷರಗಳು ಸೇರಿದರೆ ಅದನ್ನು ಸಜಾತಿ ಒತ್ತಕ್ಷರ ಅಂತ ಹೇಳ್ತೀವಿ. ನೋಡಿ, ಒಂದೇ ಜಾತಿಯ ವ್ಯಂಜನ ಆಗಿರಬೇಕು, ಆ ವ್ಯಂಜನಕ್ಕೆ ಸ್ವರಾಕ್ಷರ ಸೇರಿಕೊಂಡಾಗ ಅದನ್ನು ನಾವು ಸಜಾತಿ ಒತ್ತಕ್ಷರ ಅಂತ ಹೇಳ್ತೀವಿ. ಎಕ್ಸಾಂಪಲ್ ಯಾವ್ದ್ಯಾವುದು ಅಂದರೆ ಕ ಪ್ಲಸ್ ಖ ಪ್ಲಸ್ ಅ is equal to ಕ. ನೋಡಿ, ಒಂದೇ ಜಾತಿಯ ವ್ಯಂಜನಗಳಿಗೆ ಒಂದೇ ಜಾತಿ ವ್ಯಂಜನಗಳಾಗಿರಬೇಕು. ನೋಡಿ, ಈ ಕನು ಒಂದೇ ಜಾತಿ ವ್ಯಂಜನ, ಈ ಕನು ಒಂದೇ ಜಾತಿ, ಇವೆರಡು ಒಂದೇ ಜಾತಿ ವ್ಯಂಜನ ಆಗುತ್ತೆ. ಈ ಒಂದೇ ಜಾತಿಯ ವ್ಯಂಜನಗಳಿಗೆ ಸ್ವರಾಕ್ಷರ ಸೇರಿದ್ರೆ ಅದನ್ನು ನಾವು ಸಜಾತಿ ಒತ್ತಕ್ಷರ ಅಂತ ಹೇಳ್ತೀವಿ. ಗೊತ್ತಾಯಿತು ಅನ್ಕೋತೀನಿ. ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಪ ಪ್ಲಸ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಪ ಪ್ಲಸ್ ಪ ಪ್ಲಸ್ ಅ is equal to ಪ. ನೋಡಿ, ಇದು ಅಷ್ಟೇ ಒಂದೇ ಜಾತಿಯ ವ್ಯಂಜನ, ವ್ಯಂಜನ ಎರಡು ಒಂದೇ ಜಾತಿಯದ್ದು, ಒಂದೇ ಜಾತಿಯ ವ್ಯಂಜನಕ್ಕೆ ಸ್ವರಾಕ್ಷರ ಸೇರಿ ಆಗೋದನ್ನು ನಾವು ಸಜಾತಿ ಒತ್ತಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ನೆಕ್ಸ್ಟು ವಿಜಾತಿ ಒತ್ತಕ್ಷರ. ವಿಜಾತಿ ಒತ್ತಕ್ಷರ ಅಂತ ಅಂದರೆ ಏನಂದರೆ ಬೇರೆ ಬೇರೆ ಜಾತಿಯ ವ್ಯಂಜನಗಳಿಗೆ ಸ್ವರಾಕ್ಷರ ಸೇರಿದರೆ ವಿಜಾತಿ ಒತ್ತಕ್ಷರ ಅಂತ ಹೇಳಿ ಹೇಳ್ತೀವಿ. ಬೇರೆ ಬೇರೆ ಜಾತಿಯ ವ್ಯಂಜನಗಳಿಗೆ ಸ್ವರಾಕ್ಷರ ಸೇರಿದರೆ ಅದನ್ನು ನಾವು ವಿಜಾತಿ ಒತ್ತಕ್ಷರ ಅಂತ ಹೇಳ್ತೀವಿ. ಉದಾಹರಣೆ ನೋಡಿ, ಉದಾಹರಣೆ ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಇ ಸಾರಿ ಇ ಸೇರಿದ್ರೆ ಸ್ತ್ರೀ ಆಗುತ್ತೆ. ನೋಡಿ, ಇದು ಬೇರೆ ವ್ಯಂಜನಾಕ್ಷರ, ಇದು ಬೇರೆ ಜಾತಿಯ ವ್ಯಂಜನಾಕ್ಷರ, ಇದೇ ಬೇರೆ ಜಾತಿಯ ವ್ಯಂಜನಾಕ್ಷರ. ಬೇರೆ ಬೇರೆ ಜಾತಿಯ ವ್ಯಂಜನಾಕ್ಷರಗಳಿಗೆ ಸ್ವರಾಕ್ಷರ ಸೇರಿದರೆ ಇದು ಇ, ಸ್ವರಾಕ್ಷರ ಸೇರಿದರೆ ಇದು ಸ್ತ್ರೀ ಆಗುತ್ತೆ. ಇದನ್ನು ನಾವು ವಿಜಾತಿ ಒತ್ತಕ್ಷರ ಅಂತ ಹೇಳ್ತೀವಿ. ಬೇರೆ ಬೇರೆ ಜಾತಿಯ ವ್ಯಂಜನಗಳಿಗೆ ಸ್ವರ ಸೇರಿದರೆ ವಿಜಾತಿಯ ಒತ್ತಕ್ಷರ. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಶ ಪ್ಲಸ್ ಅ ಪ್ಲಸ್ ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ ಪ್ಲಸ್ ಸರಿ ಅ ಪ್ಲಸ್ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ ಏನಾಗುತ್ತೆ? ಶಸ್ತ್ರಾಸ್ತ್ರ. ನೋಡಿ, ಇಲ್ಲೂ ಈ ವ್ಯಂಜನ ಇದೇ ಬೇರೆ ಜಾತಿಯ ವ್ಯಂಜನ, ಇದೇ ಬೇರೆ ಜಾತಿಯ ವ್ಯಂಜನ, ಇದೇ ಬೇರೆ ಜಾತಿಯ ವ್ಯಂಜನ, ಇದೇ ಬೇರೆ ಜಾತಿಯ ವ್ಯಂಜನ. ನೋಡಿ, ಬೇರೆ ಬೇರೆ ಜಾತಿಯ ವ್ಯಂಜನಗಳಿಗೆ ಸ್ವರಾಕ್ಷರಗಳು ಸೇರಿದ್ರೆ ಇದನ್ನು ನಾವು ವಿಜಾತಿ ಒತ್ತಕ್ಷರ ಅಂತ ಹೇಳಿ ಹೇಳ್ತೀವಿ. ಇದಿಷ್ಟು ಇವತ್ತಿನ ಕ್ಲಾಸು. ಮುಂದಿನ ಕ್ಲಾಸು ಮುಂದಿನ ತರಗತಿನಲ್ಲಿ ಹೇಳ್ತಾ ಹೋಗ್ತೀನಿ. ಧನ್ಯವಾದಗಳು.